ಗೋಣಿಕೊಪ್ಪಲಿನಲ್ಲಿ ಖಾಸಗಿ ಬಸ್ ನಿಲ್ದಾಣ ನಿರ್ಮಾಣದ ಕೂಗು ಹಲವು ವರ್ಷಗಳಿಂದ ಸಾರ್ವಜನಿಕರ ಬೇಡಿಕೆಯಾಗಿತ್ತು. ಇದನ್ನ ಮನಗಂಡ ಎ.ಎಸ್. ಪೊನ್ನಣ್ಣ ಚುನಾವಣಾ ಪೂರ್ವದಲ್ಲೇ ಗೋಣಿಕೊಪ್ಪ ಜನತೆಗೆ ಬಸ್ ನಿಲ್ದಾಣದ ಭರವಸೆಯನ್ನ ನೀಡಿದರು. ಅಧಿಕಾರಕ್ಕೆ ಬಂದ ಕೂಡಲೇ ಬಸ್ ನಿಲ್ದಾಣ ಮಂಜೂರು ಮಾಡಿದ್ದು ಕಾಮಗಾರಿ ಭರದಿಂದ ಸಾಗ್ತಾ ಇದೆ. ಗೋಣಿಕೊಪ್ಪ ನೂತನ ಬಸ್ ನಿಲ್ದಾಣ ಕಾಮಗಾರಿಯ ಪ್ರಗತಿ ಪರಿಶೀಲನೆಗಾಗಿ ಕಾಮಗಾರಿ ಸ್ಥಳಕ್ಕೆ ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ ದಿಢೀರ್ ಭೇಟಿ ನೀಡಿದರು. ಕಾಮಗಾರಿಯ ಪ್ರತಿಯೊಂದು ಹಂತವನ್ನ ಕೂಲಂಕಷವಾಗಿ ಗಮನಿಸಿದ ಶಾಸಕರು ಕಾಮಗಾರಿಗೆ ಬಳಸುವ ಪ್ರತಿಯೊಂದು ವಸ್ತುಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸಿದರು. ಇಲ್ಲಿಯವರೆಗಿನ ಕಾಮಗಾರಿಯ ಬಗ್ಗೆ ತೃಪ್ತಿ ವ್ಯಕ್ತಪಡಿಸಿದ ಶಾಸಕರು ಮುಂದಿನ ಹಂತದ ಕಾಮಗಾರಿಗಳಲ್ಲಿ ಹಲವು ಬದಲಾವಣೆಗಳ ಸಲಹೆಯನ್ನ ನೀಡಿದರು ಮತ್ತು ಅತಿ ಶೀಘ್ರದಲ್ಲಿ ಜನಸಾಮಾನ್ಯರಿಗೆ ನೂತನ ಬಸ್ ನಿಲ್ದಾಣ ಬಳಕೆಗೆ ದೊರಕುವಂತಾಗಲಿ ಅಂತ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಈ ಸಂದರ್ಭ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್, ಗೋಣಿಕೊಪ್ಪ ಪಂಚಾಯಿತಿ ಅಧ್ಯಕ್ಷರಾದ ಕುಲ್ಲಚಂಡ ಪ್ರಮೋದ್ ಗಣಪತಿ ಹಾಗೂ ಪ್ರಮುಖರು ಪಾಲ್ಗೊಂಡಿದ್ದರು.
ಬಹುತೇಕ ಇನ್ನ ಒಂದು ಎರಡು ತಿಂಗಳು ಕಾಲಾವಧಿಯಲ್ಲಿ ಪೂರ್ಣಗೊಳ್ಳಲಿದೆ. ಇವತ್ತು ಆ, ಕಟ್ಟಡದ ಕಾಮಗಾರಿ ಆ, ಪೂರ್ಣ ಆಗ್ತಾ ಬಂದಿದೆ. ಈಗ ಒಳಗಡೆ ಆಗ್ಬೇಕಾಗಿರುವಂತ ಟೈಲ್ಸ್, ನೆಲ ನೆಲದಕ್ಕೆ ಹಾಕೋದು ಮತ್ತು ವಾಶ್ರೂಮ್ಸ್, ಟಾಯ್ಲೆಟ್ಸ್ ಹಾಕುವಂತ ಟೈಲ್ಸ್ ಇದೆಲ್ಲ ಕೂಡ ಬಂದಿದೆ ಮೆಟೀರಿಯಲ್. ಆ ಕಾಮಗಾರಿ ಆಗಬೇಕು. ಮತ್ತು ವೈರಿಂಗು, ಎಲೆಕ್ಟ್ರಿಕಲ್ ವೈರಿಂಗು ಕಾಮಗಾರಿ ಆಗಿದೆ. ಸ್ವಿಚಸ್ ಇಂಥದ್ದೆಲ್ಲ ಹಾಕಬೇಕು. ಹೊರಗಡೆದು ಟೈಲ್ಸ್ ಹಾಕಬೇಕು. ಮತ್ತೆ ಈ ಬಸ್ ಡ್ರೆಸ್ ವರ್ಕ್ ಆಗಬೇಕು. ಡ್ರೆಸ್ ವರ್ಕ್ ರೆಡಿ ಇದೆ. ಅದು ಆಗಿದ ತಕ್ಷಣ ಬಂದು ಫಿಟ್ ಮಾಡ್ತಾರೆ ಅವರು. ಮತ್ತು ಬಸ್ ಬೇಸ್ ಅಂದ್ರೆ ಬಸ್ಗಳು ನಿಲ್ಲಬೇಕಾಗಿರುವಂತಹ ಸ್ಥಳದಲ್ಲಿ ಕಾಂಕ್ರೀಟ್ ಹಾಕುವಂತ ಕೆಲಸ ಆಗಬೇಕು. ಮುಂದೆ ಇರುವಂತ ಈ ಒಂದು ಪ್ರದೇಶದಲ್ಲಿ ಕೂಡ ಕಾಂಕ್ರೀಟ್ ಹಾಕ್ಬೇಕು ಅಂತೇಳಿ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಅದರ ವ್ಯವಸ್ಥೆ ಆಗಬೇಕು. ಅದು ಈ ಬಜೆಟ್ ನಲ್ಲಿ ಇಲ್ಲ, ಆದ್ರೂ ಮುಂದಕ್ಕೆ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಮತ್ತು ಸುತ್ತಲೂ ಒಂದು ಗೋಡೆಯನ್ನ ನಿರ್ಮಾಣ ಮಾಡುವಂತ ಕೆಲಸ ಕೂಡ ತಡೆಗೋಡೆ ತರ ನಿರ್ಮಾಣ ಆಗಬೇಕು. ಅದೆರಡು ಎಸ್ಟಿಮೇಟ್ ಕೊಡಿ ಅಂತ ಹೇಳಿದ್ದೀನಿ. ಆದ್ರೆ ಇವತ್ತು ಆ, ಬಹುಕಾಲದ ನಿರೀಕ್ಷೆ ಜನರಲ್ಲಿದ್ದಂಥ ಬಸ್ ನಿಲ್ದಾಣ ಅದು ಬಹುತೇಕ ಪೂರ್ಣಗೊಂಡಿದೆ. ನಿನ್ನೆ ಸಾಯಂಕಾಲನೇ ಇದರ ವೀಕ್ಷಣೆಯನ್ನು ಮಾಡಬೇಕು ಅಂತ ಆ, ನಾವು ಕಾರ್ಯಕ್ರಮ ರೂಪಿಸಿದ್ರು ಕೂಡ ಬರಲಿಕ್ಕಾಗಿಲ್ಲ. ವಿರಾಜಪೇಟೆಯಲ್ಲಿದ್ದಂಥ ಹಲವಾರು ಕಾಮಗಾರಿಗಳ ಆ, ವೀಕ್ಷಣೆಯನ್ನು ಮಾಡಿದ್ವಿ. ನಿನ್ನೆ ಮತ್ತು ಇವತ್ತು ನಾವು ಮಾಡಿದಂಥ ಕಾಮಗಾರಿ ವೀಕ್ಷಣೆ ಮೂವತ್ತು ಕೋಟಿ ಅಂದಾಜಿನಷ್ಟು ಕಾಮಗಾರಿ.